ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಬೆಳಗ್ಗೆಯಿಂದ ಲಡ್ಡು ತಯಾರಿಸಿದ್ದಳು ಪೂರ್ಣ ತನಗೆ ಸಿಕ್ಕಿದ್ದ ಆರ್ಡರ್ ಪೂರ್ತಿಗೊಳಿಸಲು. ಆರ್ಡರ್ ಕೊಟ್ಟವರು ಸಂಜೆ ಬೇಕೆಂದಿದ್ದರಲ್ಲ, ಹಾಗಾಗಿ ಸಂಜೆಯ ಐದು ಗಂಟೆಗೆ ಅವರಿಗೆ ಕರೆ ಮಾಡಿ ಕೇಳಿದ್ದಳು. ಅವರು ಮನೆಗೆ ತರುವುದರ ಬದಲು ತಾವು ಕೆಲಸ ಮಾಡುವ ಹೋಟೆಲಿಗೆ ಏಳು ಗಂಟೆಯ ಹೊತ್ತಿಗೆ ತಂದುಕೊಡುವಂತೆ ಹೇಳಿದ್ದರು. ಅದರಂತೆಯೇ ಆ ದಿನ ಏಳು ಗಂಟೆಗೆ ತಯಾರಿಸಿದ್ದ ಲಡ್ಡುವಿನ ಬಾಕ್ಸ್ ಜೊತೆಗೆ ಆ ದೊಡ್ಡ ಹೋಟೆಲಿನ ಗೇಟ್ ದಾಟಿ ಬಂದು ಸ್ಕೂಟಿ ನಿಲ್ಲಿಸಿದಳು ಬದಿಗೆ. ಚಂದದ ಸಂಗೀತವೊಂದು ಕಿವಿಗೆ ಬೀಳುತ್ತಿತ್ತು. ಜೊತೆಗೆ ಜನ ಮಾತನಾಡುವ ಗದ್ದಲವೂ ಕೇಳುತ್ತಿತ್ತು. ಅವಳು ನಿಂತಿದ್ದ ದಾರಿಯ ಎದುರಿಗಿದ್ದ ಗಾರ್ಡನ್ನಿನಲ್ಲಿ ಪಾರ್ಟಿ ನಡೆಯುತ್ತಿತ್ತು. ಅಲ್ಲಿಯದೇ ಗದ್ದಲ ಅದೆಲ್ಲವೂ. ಸ್ಕೂಟಿಯಿಂದ ಇಳಿದು ಒಮ್ಮೆ ತನ್ನ ಮುಂದಿದ್ದ ಆ ಗಾರ್ಡನ್ನಿನಲ್ಲಿ ನಡೆಯುತ್ತಿದ್ದ ಪಾರ್ಟಿ ನೋಡಿದಳು. ಸುತ್ತಲೂ ಹಳದಿ ಬಣ್ಣದ ಹೊಳೆಯುವ ಲೈಟುಗಳು, ಜೊತೆಗೆ ಬಣ್ಣ ಬಣ್ಣದ ಕರ್ಟನ್ಗಳನ್ನು ಅಲ್ಲಲ್ಲಿ ಜೋತು ಬಿಡಲಾಗಿತ್ತು. ವಿಸ್ಕಿ ಬಿಯರ್ ತುಂಬಿದ್ದ ಬಾಟಲ್, ಗ್ಲಾಸ್ ಇದ್ದ ಟೇಬಲ್ಗಳನ್ನು ಇಡಲಾಗಿತ್ತು ಅಲ್ಲಲ್ಲಿ. ಮತ್ತೊಂದು ಕಡೆ ಊಟದ ವ್ಯವಸ್ಥೆ. ಕೈಯಲ್ಲಿ ಮದ್ಯದ ಗ್ಲಾಸ್ ಹಿಡಿದು ಗುಂಪಾಗಿ ನಿಂತು ಮಾತನಾಡುತ್ತಿದ್ದ ಜನ ಆ ಪಾರ್ಟಿಯಲ್ಲಿ ತುಂಬಿದ್ದರು. ಹೆಚ್ಚಾಗಿ ಇದ್ದದ್ದು ಗಂಡಸರೇ. ಅದನ್ನೇ ನೋಡುತ್ತಿದ್ದ ಪೂರ್ಣಳ ಕಣ್ಣಿಗೆ ಕಂಡಿದ್ದು ತಿಳಿ ನೀಲಿ ಬಣ್ಣದ ಟೀ ಶರ್ಟಿಗೆ ಕಪ್ಪು ಬಣ್ಣದ ಜಾಕೆಟ್ ತೊಟ್ಟು ಬಂದ ಅತಿಥಿಗಳನ್ನು ವಿಚಾರಿಸುತ್ತಿದ್ದ ಆಯುಷ್. ಅವನನ್ನು ನೋಡುತ್ತಿದ್ದಂತೆ ಕಣ್ಣರಳಿಸಿದವಳು ಭಾರ್ಗವ್ ಶರ್ಮಾ ಎಂದುಸಿರಿದಳು ನಿಂತಲ್ಲೇ. ಅವಳು ಬಂದಿದ್ದ ಹೋಟೆಲ್ನಲ್ಲೇ ಭಾರ್ಗವ್ ಪಾರ್ಟಿ ಆಯೋಜಿಸಿದ್ದ ಆ ರಾತ್ರಿ. ಹೆಚ್ಚೇನೂ ಜನರಿರಲಿಲ್ಲ ಅಲ್ಲಿ. ತನಗೆ ಬೇಕಾಗಿದ್ದವರನ್ನಷ್ಟೇ ಕರೆದಿದ್ದ ಅವ. ಆದರೆ ಅವ ಆಯೋಜಿಸಿದ್ದ ಪಾರ್ಟಿಗೆ ಬರಬೇಕೆಂದು ಇವಳೇನೂ ಅಂದುಕೊಂಡಿರಲಿಲ್ಲವಲ್ಲ. ಕಣ್ಣಿಗೆ ಕಂಡ ಆಯುಷ್ನನ್ನೇ ಭಾರ್ಗವ್ ಎಂದುಕೊಂಡವಳು ಹೆದರಿದಳು ಅವ ಮತ್ತೆ ತನ್ನ ಜೊತೆ ಒರಟಾಗಿ ನಡೆದುಕೊಂಡರೇ ಎಂದು. ಹಿಂದಿನ ದಿನ ಬೇಕಂತಲೇ ಅವಳ ಸ್ಕೂಟಿ ಬೀಳಿಸಿ ಗದರಿದ್ದನಲ್ಲವೇ ಅವಳಿಗೆ. ಅಯ್ಯೋ ಈ ಅಹಂಕಾರಿ ಬೇರೆ ಇದಾನಲ್ಲ ಇಲ್ಲಿ. ನನ್ನ ಕಣ್ಣಿಗೆ ಮತ್ತೆ ಬಿದ್ರೆ ಅಂತ ವಾರ್ನ್ ಬೇರೆ ಮಾಡಿದಾನೆ. ಇವನ ಕಣ್ಣಿಗೆ ಬಿದ್ದು ಮತ್ತೆ ನಾನು ಏನೋ ಅಂದು ಇನ್ನೇನೋ ಆಗೋದು ಬೇಡ. ನಾನು ಇವನ ಕಣ್ಣಿಗೆ ಬೀಳೋದೂ ಬೇಡ. ನನ್ನ ಕೆಲಸ ಏನಿದೆಯೋ ಅದನ್ನ ಮುಗಿಸಿ ಹೋಗ್ಬಿಡ್ತೀನಿ ಬೇಗ ಎಂದುಕೊಂಡವಳು ಅವನ ಕಣ್ಣಿಗೆ ಕಾಣದಂತೆ ತಿರುಗಿ ನಿಂತು ಕಾಲ್ ಮಾಡಿದಳು ತನ್ನ ಕಸ್ಟಮರ್ಗೆ. ಫೋನಿನಲ್ಲಿ ತನ್ನ ಕಸ್ಟಮರ್ ಜೊತೆ ಮಾತನಾಡಿದವಳು ಅವರು ಅಲ್ಲೇ ನಿಂತ್ಕೊಳ್ಳಿ ಬರ್ತೀನಿ ಎಂದಾಗ ತಿರುಗಿ ಮತ್ತೆ ಪಾರ್ಟಿಯತ್ತ ನೋಡಿದಳು ಭಾರ್ಗವ್ ಕಾಣುವನೇನೋ ಎಂದು. ಆದರೆ ಅವಳ ಕಣ್ಣಿಗೆ ಕಂಡಿದ್ದ ಆಯುಷ್ ಅಲ್ಲಿರಲಿಲ್ಲ. ಎಲ್ಲಿ ಹೋದ ಇವನು ಎಂದು ಅದೇ ಪಾರ್ಟಿಯಲ್ಲಿ ಅತ್ತಿತ್ತ ನೋಡಿದವಳು ಎಲ್ಲಿಗಾದ್ರೂ ಹೋಗ್ಲಿ, ಅವನನ್ನ ತಗೊಂಡು ನನಗೇನಾಗಬೇಕು, ನಾನು ಮಾತ್ರ ಅವನ ಕಣ್ಣಿಗೆ ಬೀಳದೆ ಸೇಫ್ ಆಗಿದ್ರೆ ಸಾಕು ಎಂದುಕೊಂಡು ನಿಂತಿದ್ದ ದಾರಿಯಲ್ಲೇ ಸ್ವಲ್ಪ ಹಿಂದೆ ಸರಿದು ನಿಂತಳು ಭಾರ್ಗವ್ ಕಣ್ಣಿಗೆ ಕಾಣಬಾರದೆಂದು.
ನಿಮಿಷವೂ ಕಳೆದಿರಲಿಲ್ಲ ಅವಳು ನೋಡುತ್ತ ನಿಂತು. ಆಗ ಅವಳ ಕಣ್ಣಿಗೆ ಬಿದ್ದ ಅಲ್ಲೇ ಇದ್ದ ಭಾರ್ಗವ್. ಅವ ಕಡು ನೀಲಿ ಬಣ್ಣದ ಶರ್ಟಿಗೆ ಬೆಳ್ಳಿ ಬಣ್ಣದ ಬ್ಲೇಜರ್, ಅದೇ ಬಣ್ಣದ ಕೋಟ್ ಮತ್ತು ಪ್ಯಾಂಟ್ ಧರಿಸಿದ್ದ. ಎದೆಯ ಮೇಲಿನ ಎರಡು ಬಟನ್ ಹಾಕದವ ಎಂದೂ ತನ್ನ ರೀತಿ ಬದಲಿಸುವವನಲ್ಲ. ಬಂದಿದ್ದ ಅತಿಥಿಗಳ ಜೊತೆ ಕೈಕುಲುಕುತ್ತಾ ಅವರ ಜೊತೆ ಮಾತನಾಡುತ್ತಿದ್ದವ ಪೂರ್ಣಳನ್ನು ನೋಡಿರಲಿಲ್ಲ. ಅಷ್ಟಕ್ಕೂ ಇವಳು ನಿಂತಿದ್ದು ಹೊರಹೋಗುವ ದಾರಿಯಲ್ಲಿ. ಅವನನ್ನು ದೂರದಲ್ಲಿಯೇ ನಿಂತು ಕಂಡ ಪೂರ್ಣ, ಅರೆ ಈಗ ತಾನೇ ಬೇರೆ ಬಟ್ಟೆ ಇತ್ತು, ಅಷ್ಟು ಬೇಗ ಚೇಂಜ್ ಮಾಡಿದ್ನಾ ಇವನು, ಅದ್ಹೇಗೆ ಗಲಿಬಿಲಿಯಾಗಿ ಎಂದುಕೊಂಡಳು ತನ್ನಲ್ಲೇ. ಅವಳಿಗೆ ಗೊತ್ತಿಲ್ಲವಲ್ಲ ಒಂದೇ ಥರ ಕಾಣುವ ಆಯುಷ್ ಭಾರ್ಗವ್ ಅವಳಿ ಜವಳಿ ಎಂದು. ಇಷ್ಟು ದೊಡ್ಡ ಪಾರ್ಟಿ ಮಾಡ್ತಿದ್ದಾನೆ ಅಂದ್ರೆ ತುಂಬ ಶ್ರೀಮಂತನೇ ಇರಬೇಕು, ಅದಕ್ಕೆ ಅಷ್ಟೊಂದು ಕೊಬ್ಬಿದೆ ಇವನಿಗೆ. ಅವನನ್ನು ನೋಡಿ ಮೂಗು ಮುರಿದವಳು, ಹೌದು ನಾನು ಯಾಕೆ ಇವನಿಗೆ ಹೆದರ್ತಿದ್ದೀನಿ, ಅಷ್ಟಕ್ಕೂ ಇವನೇನೋ ದೊಡ್ಡ ಡಾನ್ ಅಲ್ವಲ್ಲ ಎಂದುಕೊಂಡು ತಲೆ ಕೆರೆದುಕೊಂಡವಳು, ಬೇಡ ಬೇಡ ಪೂರ್ಣ, ಅವನು ಏನಾದರೂ ಆಗಿರಲಿ, ಅವನ ಕಣ್ಣಿಗೆ ಬೀಳಬೇಡ. ನಿನ್ನೆ ನಿನ್ನ ಸ್ಕೂಟಿನ ಬೇಕಂತಾನೆ ಬೀಳಿಸಿ ವಾರ್ನ್ ಮಾಡಿ ಹೋಗಿದ್ದಾನೆ, ಈಗ ಮತ್ತೇನೂ ಮಾಡೋದು ಬೇಡ. ಅವನು ದುರಹಂಕಾರಿ ಅಂತ ಗೊತ್ತಾದ ಮೇಲೂ ಅವನ ಸುದ್ದಿಗೆ ಹೋಗಬೇಡ ತನ್ನಲ್ಲೇ ತಾನೇ ಹೇಳಿಕೊಂಡು ನಿಂತಳು ಅಲ್ಲೇ ತನ್ನ ಜಡೆಯಲ್ಲಿ ಬೆರಳಾಡಿಸುತ್ತ. ಹತ್ತು ನಿಮಿಷ ಕಳೆದರೂ ಅವಳ ಕಸ್ಟಮರ್ ಅವಳಿಂದ ಸ್ವೀಟ್ ತೆಗೆದುಕೊಳ್ಳಲು ಬರಲಿಲ್ಲ ಹೊರಗೆ. ಅವಳಿಗೋ ಭಾರ್ಗವ್ನನ್ನು ಕಂಡಾಗಲೆಲ್ಲ ಏನೋ ಕಸಿವಿಸಿ, ಭಯ. ಹೆಚ್ಚು ಹೊತ್ತು ನಿಲ್ಲುವುದು ಬೇಡವೆಂದು ಮತ್ತೆ ಫೋನ್ ಹಿಡಿದು ಕರೆ ಮಾಡಿದಳು ಕಸ್ಟಮರ್ಗೆ. ಮೇಡಂ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನೀವೇ ಒಳಗಡೆ ತಂದು ಕೊಡ್ತೀರಾ ಪ್ಲೀಸ್ ಎಂದನವ. ಓಕೆ ಸರ್ ಬರ್ತೀನಿ ಎಂದವಳು ಫೋನನ್ನು ತನ್ನ ಹೆಗಲಿಗಿದ್ದ ಬ್ಯಾಗಿಗೆ ತುರುಕಿ ಒಮ್ಮೆ ಭಾರ್ಗವ್ನತ್ತ ನೋಡಿದಳು. ಅವ ಅವಳು ಹೋಗುವ ದಾರಿಯ ಪಕ್ಕದಲ್ಲೇ ನಿಂತಿದ್ದ. ಆಯುಷ್ ಬಂದ ಅತಿಥಿಗಳ ಮಧ್ಯೆ ಇದ್ದಿದ್ದರಿಂದ ಇವಳ ಕಣ್ಣಿಗೆ ಬೀಳಲೂ ಇಲ್ಲ ಮತ್ತೆ. ಇವನ ಕಣ್ಣಿಗೆ ಬೀಳದೇ ಇರೋ ಹಾಗೆ ಒಳಗಡೆ ಹೋಗಿ ಬಂದು ಬಿಡಬೇಕು ಎಂದುಕೊಂಡು ಲಡ್ಡು ತುಂಬಿದ್ದ ಡಬ್ಬಿ ಹಿಡಿದವಳು ಮುಂದೆ ಹೆಜ್ಜೆ ಇಟ್ಟು ನಡೆದಳು. ಮುಂದಿದ್ದ ಎರಡು ಮೆಟ್ಟಿಲು ಹತ್ತುತ್ತಲೇ ಅವಳ ಬಲಗಡೆಯ ಪಕ್ಕದಲ್ಲಿದ್ದ ಗಾರ್ಡನ್ನಿನಲ್ಲಿ ಆ ಪಾರ್ಟಿ ಇತ್ತು. ಭಾರ್ಗವ್ ಕೂಡ ಅಲ್ಲಿಯೇ ಹತ್ತಿರದಲ್ಲಿ ನಿಂತಿದ್ದ. ಅದೇ ದಾರಿಯಲ್ಲಿ ನಡೆದು ಹೊರಟವಳು ಭಾರ್ಗವ್ ತನ್ನತ್ತ ನೋಡುತ್ತಿರುವನೋ ಇಲ್ಲವೋ ಎಂದು ಅವನನ್ನೇ ನೋಡುತ್ತ ಗಮನಿಸಿ ಪಟಪಟನೆ ನಡೆದು ಹೋದಳು ಒಳಗೆ. ಅವ ಅವಳನ್ನು ನೋಡಲಿಲ್ಲ ಕೂಡ. ತನಗೆ ಆರ್ಡರ್ ಕೊಟ್ಟಿದ್ದ ಕಸ್ಟಮರನ್ನು ಭೇಟಿ ಮಾಡಿ ಅವರಿಗೆ ಲಡ್ಡು ಇದ್ದ ಡಬ್ಬಿ ಕೊಟ್ಟು ಅವರಿಂದ ಉಳಿದ ಹಣ ಪಡೆದು ತಾನು ಬಂದ ದಾರಿಯತ್ತ ಹೆಜ್ಜೆ ಇಟ್ಟಳು. ಒಳಬಂದ ಬಾಗಿಲು ಮುಚ್ಚಿತ್ತು. ತೆಗೆಯಲು ನೋಡಿದಾಗ ಆ ಡೋರ್ ಆಗಲೇ ಲಾಕ್ ಆಗಿತ್ತು. ಇದಕ್ಕೇನಾಯ್ತು ತೆಗಿತಾನೆ ಇಲ್ವಲ್ಲ ಎಂದುಕೊಂಡು ಮತ್ತೆ ಎಳೆದು ನೋಡಿದಳು. ತೆಗೆಯಲಾಗಲಿಲ್ಲ. ಮತ್ತೆ ಒಳಬಂದು ಸರ್ ಈ ಡೋರ್ ತೆಗೀತಿಲ್ವಲ್ಲ ಕೇಳಿದಳು ಅಲ್ಲೇ ನಿಂತಿದ್ದ ತನ್ನ ಕಸ್ಟಮರನ್ನೇ. ಈ ಡೋರ್ ಲಾಕ್ ಆಗಿದೆ ಮೇಡಂ, ಅಲ್ಲಿ ಪಾರ್ಟಿ ನಡೀತಿದೆ ಅಲ್ವಾ, ಅದಕ್ಕೆ ಸರ್ ಲಾಕ್ ಮಾಡಿಸಿದ್ದಾರೆ. ನೀವು ಈ ಡೋರ್ನಿಂದ ಹೋಗಿ, ಮುಂದೆ ದಾರಿ ಇದೆ ಎಂದ ಆತ ತೋರಿಸಿದ್ದು ನೇರವಾಗಿ ನಡೆಯುತ್ತಿದ್ದ ಪಾರ್ಟಿಯ ಮಧ್ಯದಲ್ಲಿದ್ದ ದಾರಿಯನ್ನೇ. ಅವ ತೋರಿಸಿದ ದಾರಿಯತ್ತ ನೋಡಿದ ಪೂರ್ಣ ಅಲ್ಲಿಯೇ ಕಂಡ ಆಯುಷ್ನನ್ನು ನೋಡಿ ಉಗುಳು ನುಂಗಿದಳು ಮತ್ತೆ ಅವನೇ ಭಾರ್ಗವ್ ಎಂದುಕೊಂಡು. ಆ ಕ್ಷಣ ಅವಳು ಬಟ್ಟೆ ಗಮನಿಸಲಿಲ್ಲ.
ಆ ದಾರಿ ಬೇಡ. ಅವರಿಗೆ ಹೇಳಿ ಪ್ಲೀಸ್ ಈ ಡೋರ್ ಓಪನ್ ಮಾಡೋದಕ್ಕೆ. ನಾನು ಈ ಕಡೆಯಿಂದಾನೇ ಹೋಗ್ಬಿಡ್ತೀನಿ. ನನ್ನ ಸ್ಕೂಟಿ ಇಲ್ಲೇ ಇದೆ ವಿನಂತಿಸಿಕೊಂಡಳು ಮತ್ತದೇ ಮನುಷ್ಯನನ್ನು. ನಾವು ಹಾಗೆಲ್ಲ ಓಪನ್ ಮಾಡೋದಕ್ಕೆ ಆಗೋದಿಲ್ಲ ಮೇಡಂ. ಪಾರ್ಟಿ ಕೊಡ್ತಿರೋದು ಭಾರ್ಗವ್ ಶರ್ಮಾ ಅಂತ. ತುಂಬ ಸ್ಟ್ರಿಕ್ಟ್ ಮನುಷ್ಯ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಮ್ಮ ಹೋಟೆಲ್ನೇ ಮುಚ್ಚಿಸಿಬಿಡ್ತಾರೆ. ಸೊ ಅವ್ರ ಹತ್ರ ನಾವು ರಿಸ್ಕ್ ತಗೊಳ್ಳೋದಿಲ್ಲ ಮೇಡಂ. ನೀವು ಇದೇ ದಾರಿಯಲ್ಲಿ ಹೋಗಿ, ಏನೂ ತೊಂದರೆ ಇಲ್ಲ ಎಂದ ಆತ ಅಲ್ಲಿಂದ ನಡೆದು ಬಿಟ್ಟ. ಮತ್ತೆ ಅವ ತೋರಿಸಿದ ದಾರಿಯತ್ತ ತಿರುಗಿ ನೋಡಿದ ಪೂರ್ಣ ತನ್ನ ದುಪ್ಪಟ್ಟದ ತುದಿಯನ್ನು ಬಿಗಿಹಿಡಿದು ಅತ್ತಿತ್ತ ಕಣ್ಣಾಡಿಸಿದಳು. ಭಾರ್ಗವ್ ಆಗಲಿ ಆಯುಷ್ ಆಗಲಿ ಕಾಣಿಸಲಿಲ್ಲ. ಕಂಟಿ ಕಂಡ ಈ ಬಾರಿ. ಎಲ್ಲಿ ಹೋದ ಈ ಅಹಂಕಾರಿ? ಪಾರ್ಟಿ ಅವನೇ ಕೊಡ್ತಿದ್ದಾನಂತೆ. ಇನ್ನು ಅವನು ಇರದೇ ಇರ್ತಾನಾ? ದೇವ್ರೇ, ಯಾಕಪ್ಪ ನನಗೆ ಈ ಪರೀಕ್ಷೆ? ನಿಂತಲ್ಲೇ ಎಂದುಕೊಂಡವಳು ಮುಂದೆ ಎರಡು ಹೆಜ್ಜೆ ಇಟ್ಟು ಬಾಗಿಲತ್ತ ಬಂದು ಅತ್ತಿತ್ತ ನೋಡಿದಳು ಭಾರ್ಗವ್ ಕಾಣುವನೇನೋ ಎಂದು. ಭಾರ್ಗವ್ ಆಯುಷ್ ಇಬ್ಬರೂ ಒಂದೇ ಎಂದುಕೊಂಡವಳಿಗೆ ಇಬ್ಬರೂ ಕಾಣಿಸಲಿಲ್ಲ ಆ ಕ್ಷಣ ಜನರ ಮಧ್ಯೆ. ಇಲ್ಲೆಲ್ಲೂ ಕಾಣ್ತಿಲ್ಲ ಅವನು. ಬೇಗ ಬೇಗ ಹೋಗ್ಬಿಡ್ತೀನಿ. ಅಷ್ಟಕ್ಕೂ ಅವನು ನನ್ನನ್ನು ಇನ್ನೂ ನೋಡಿಲ್ವಲ್ಲ ಎಂದುಕೊಂಡವಳು ಹೊರಹೋಗಲು ಹೆಜ್ಜೆ ಇಟ್ಟಳು. ಅವನ ಕಣ್ಣಿಗೆ ಬೀಳಬಾರದೆಂಬ ಭಯದಲ್ಲಿ ಅವಸರದಿಂದ ಎಂಟತ್ತು ಹೆಜ್ಜೆ ಇಟ್ಟು ಕೈಯಲ್ಲಿದ್ದ ತನ್ನ ದುಪ್ಪಟ್ಟವನ್ನು ಬಿಟ್ಟಳಷ್ಟೆ. ಅದೇ ಸಮಯಕ್ಕೆ ಬಂದ ಗಾಳಿಗೆ ಅವಳ ದುಪ್ಪಟ್ಟ ಹಾರಿ ಪಕ್ಕದಲ್ಲಿದ್ದ ಟೇಬಲಿಗೆ ಸಿಲುಕಿತು. ಅದನ್ನರಿಯದವಳು ಮುಂದೆ ಹೆಜ್ಜೆ ಇಟ್ಟಾಗ ದುಪ್ಪಟ್ಟ ಎಳೆದ ರಭಸಕ್ಕೆ ಆ ಟೇಬಲ್ ಮೇಲಿದ್ದ ಬಟ್ಟೆ ಎಳೆದು ಅದರ ಮೇಲಿದ್ದ ಮದ್ಯಪಾನದ ಬಾಟಲ್ ಗ್ಲಾಸ್ಗಳೆಲ್ಲ ಚೆಲ್ಲಿದವು. ಅದು ಅಲ್ಲಿಯೇ ಇದ್ದ ಲೈಟಿನ ಸರದ ಮೇಲೂ ಬಿದ್ದಿದ್ದರಿಂದ ತಕ್ಷಣ ಕಿಡಿ ಹಾರಿದ ಆ ಲೈಟಿನ ಸರ ತೆಳ್ಳಗಿದ್ದ ಅವಳ ದುಪ್ಪಟ್ಟಕ್ಕೆ ಬಿದ್ದು ಬೆಂಕಿ ಹತ್ತಿಕೊಂಡೇ ಬಿಟ್ಟಿತು ಕ್ಷಣದಲ್ಲಿ. ದುಪ್ಪಟ್ಟ ಎಳೆದಿದ್ದರ ಅರಿವಾಗಿ ಪೂರ್ಣ ತಿರುಗಿ ನೋಡುವಷ್ಟರಲ್ಲಿ ಕಂಡ ಬೆಂಕಿಗೆ ಅಮ್ಮಾ ಎಂದು ಚೀರಿದಳು ಹೆದರಿ. ಅವಳ ಧ್ವನಿಗಿಂತ ಮೊದಲೇ ಹತ್ತಿಕೊಂಡ ಬೆಂಕಿ ನೋಡಿ ಎಲ್ಲರೂ ಹೆದರಿ ಚದುರಿದರು ಕಿರುಚುತ್ತ. ಅಲ್ಲಿಯೇ ಹತ್ತಿರ ನಿಂತಿದ್ದ ಭಾರ್ಗವ್ ಬೆಂಕಿ ನೋಡುತ್ತಿದ್ದಂತೆ ಆಯುಷ್ ನೀರು ಎಂದು ಕೂಗಿದವನೇ ಅವಳತ್ತ ಹೆಜ್ಜೆ ಇಟ್ಟು ಓಡಿದ. ತನ್ನ ದುಪ್ಪಟ್ಟಕ್ಕೆ ಹತ್ತಿದ ಬೆಂಕಿ ನೋಡಿ ಹೆದರಿದ್ದ ಪೂರ್ಣ ತನ್ನ ಮೈಮೇಲಿದ್ದ ದುಪ್ಪಟ್ಟವನ್ನು ಬಿಡಿಸಲು ನೋಡಿದಳು. ಅದು ಅವಳ ಹೆಗಲಿಗಿದ್ದ ಬ್ಯಾಗಿಗೆ ಸಿಲುಕಿಕೊಂಡಿದ್ದರಿಂದ ಅದನ್ನು ನೋಡದವಳು ಆಗಿದ್ದ ಭಯಕ್ಕೆ ಬಿಡಿಸಲಾಗದೆ ಒದ್ದಾಡುತ್ತಿದ್ದಳು. ಕಂಟಿ, ಸೇಫ್ ಜಾಗಕ್ಕೆ ಕಳಿಸು ಎಲ್ರನ್ನೂ ಎಂದು ಕೂಗಿ ಪೂರ್ಣಳತ್ತ ಓಡಿಬಂದ ಭಾರ್ಗವ್ ತಕ್ಷಣ ಹಿಂದಿನಿಂದ ಅವಳ ತೋಳು ಬಳಸಿ ಅವಳ ಕೊರಳಲ್ಲಿದ್ದ ದುಪ್ಪಟ್ಟಕ್ಕೆ ಕೈ ಹಾಕಿ ಬಲವಾಗಿ ಅದನ್ನೆಳೆದು ನೆಲಕ್ಕೆ ಹಾಕಿಬಿಟ್ಟ. ಅಮ್ಮಾ ಎಂದು ಹೆದರಿ ನಡುಗುತ್ತಿದ್ದ ಪೂರ್ಣ ಅವ ತನ್ನನ್ನು ಬಳಸುತ್ತಿದ್ದಂತೆ ಅವನೆದೆಗೆ ತಲೆಯಿಟ್ಟು ಅವನನ್ನು ಅಪ್ಪಿಬಿಟ್ಟಳು ಬಿಗಿಯಾಗಿ. ಅವಳ ತಂದೆ ತಾಯಿ ತೀರಿಕೊಂಡಿದ್ದು ಬೆಂಕಿಯ ಅಪಘಾತದಲ್ಲಿಯೇ ಅಲ್ಲವೇ? ಹಾಗಾಗಿ ಬೆಂಕಿ ಕಂಡರೆ ನಡುಕ ಅವಳಿಗೆ ಯಾವಾಗಲೂ. ನೀರು ಹಿಡಿದು ಓಡಿ ಬಂದ ಆಯುಷ್ ಜೊತೆ ಮತ್ತೊಂದಿಬ್ಬರು ಸೆಕ್ಯೂರಿಟಿ ಬೆಂಕಿ ಆರಿಸಿದರು. ಅದನ್ನೇ ನೋಡುತ್ತಿದ್ದ ಭಾರ್ಗವ್ ತನ್ನ ಎದೆಗೆ ಗುಬ್ಬಿ ಮರಿಯಂತೆ ಒರಗಿದ್ದ ಪೂರ್ಣಳನ್ನು ಬಳಸಿ ನಿಂತಿದ್ದ. ಅವನಿಗೆ ಗೊತ್ತಿರಲಿಲ್ಲ ಅವಳು ತಾನು ಹಿಂದಿನ ದಿನ ನೋಡಿ ಗದರಿಸಿ ವಾರ್ನ್ ಮಾಡಿದ್ದ ಹುಡುಗಿಯೇ ಎಂದು. ಹಿಂದಿನಿಂದ ಅವಳನ್ನು ಬಳಸಿದ್ದನಲ್ಲವೇ? ನಡೆದ ಅಚಾತುರ್ಯದಲ್ಲಿ ಅವ ಅವಳ ಮುಖವನ್ನೇ ಗಮನಿಸಿರಲಿಲ್ಲ.
ಆಯುಷ್, ಎಲ್ರೂ ಸೇಫ್ ಇದಾರಾ ನೋಡು ಎಂದ ಭಾರ್ಗವ್ ಬೆಂಕಿ ಆರಿಸಿ ನಿಂತ ಆಯುಷ್ಗೆ. ಹಾ ಅಣ್ಣ ನೋಡ್ತೀನಿ ಎಂದ ಆಯುಷ್ ಓಡಿದ ಅಲ್ಲಿಂದ. ಆಗ ಗಮನ ಕೊಟ್ಟ ಭಾರ್ಗವ್ ತನ್ನ ಎದೆಗಂಟಿದವಳತ್ತ. ಅವನ ಬರಿದಾದ ಬೆಚ್ಚನೆಯ ಎದೆಗೆ ಮುಖ ಒತ್ತಿ ಮುದುಡಿದ್ದ ಪೂರ್ಣ ನಡುಗುತ್ತಿದ್ದಳು ಇನ್ನೂ ಹೆದರಿ. ಅವಳ ನಡುಕ ನೋಡಿ ಅವಳ ಭಯ ಅರಿತವ ಮಿಸ್, ನಿಮಗೇನೂ ಆಗಿಲ್ಲ ತಾನೆ? ಕೇಳಿದ ಅವಳ ಕೈ ಹಿಡಿದು ತನ್ನೆದೆಯಿಂದ ಸರಿಸುತ್ತ. ಇನ್ನೂ ಹೆದರಿದ್ದ ಹುಡುಗಿ ಅವನನ್ನು ಅಪ್ಪಿಯೇ ಇದ್ದಳು ಅವನಿಂದ ಸರಿಯದೆ. ಅವಳ ಭಯ ಅರಿತ ಭಾರ್ಗವ್ ಕ್ಷಣ ಸುಮ್ಮನೆ ನಿಂತ ಮೊದಲು ಅವಳ ಭಯ ಕಡಿಮೆ ಆಗಲಿ ಎಂದು. ಅವನ ಕೈಗಳು ಅವಳ ತಲೆ ಸವರಿದವು ಕ್ಷಣ. ಅವಳ ನಡುಕ ನೋಡಿಯೇ ಅರ್ಥವಾಯಿತವನಿಗೆ ಅವಳು ಎಷ್ಟು ಹೆದರಿದ್ದಾಳೆಂದು. ನಿಮಿಷ ಕಳೆದಾಗ ತಾನು ಮತ್ತೊಬ್ಬರ ಎದೆಯ ಮೇಲಿರುವಳೆಂದು ಅರಿತ ಪೂರ್ಣ ಏನೊಂದೂ ಮಾತನಾಡದೆ ನಿಧಾನವಾಗಿ ಅವನಿಂದ ಸರಿದು ನಿಂತಳು. ನಿಮ್ಗೆ ಏನೂ ಆಗಿಲ್ಲ ತಾನೆ, are you okay? ಎಂದು ಕೇಳುತ್ತ ಅವಳನ್ನು ಕಂಡ ಭಾರ್ಗವ್ ಅವಳು ಹಿಂದಿನ ದಿನ ತಾನು ಭೇಟಿ ಆಗಿದ್ದ ಹುಡುಗಿಯೇ ಎಂದು ಗೊತ್ತಾಗುತ್ತಿದ್ದಂತೆ ನೀನಾ ಎಂದ ಆಶ್ಚರ್ಯದಿಂದ. ಕೋಪ ತಕ್ಷಣ ಅವನನ್ನಾವರಿಸಿತು. ಅವನನ್ನೇ ತಲೆಯೆತ್ತಿ ನೋಡಿದ ಪೂರ್ಣ ಬರಿದಾದ ತನ್ನ ಕೊರಳನ್ನು ಅವನಿಗೆ ತೋರಿಸಲಾಗದೆ ನೋಟ ಕೆಳಗಿಳಿಸಿ ತನ್ನೆದೆಯನ್ನು ಕೈಗಳಿಂದ ಮುಚ್ಚುತ್ತ ತಿರುಗಿ ನಿಂತಳು ಅವನಿಂದ. ಅದನ್ನರಿತ ಭಾರ್ಗವ್ ಅವಳ ಮೇಲಿದ್ದ ತನ್ನ ನೋಟ ಬದಲಿಸಿ ತಾನು ತೊಟ್ಟಿದ್ದ ಕೋಟ್ ತೆಗೆದು ಅವಳ ಭುಜದ ಮೇಲೆ ಹಾಕಿದ ತಾನೇ ಹಿಂದಿನಿಂದ. ಅವ ಕೊಟ್ಟ ಕೋಟನ್ನು ಹಿಡಿದೆಳೆದು ತನ್ನೆದೆಗೆ ಮುಚ್ಚಿದವಳು ಅಲ್ಲಿ ನಿಲ್ಲದೆ ಓಡಿಬಿಟ್ಟಳು ತನ್ನ ಸ್ಕೂಟಿಯತ್ತ. ಅವಳನ್ನೇ ತಿರುಗಿ ನೋಡಿದ ಭಾರ್ಗವ್ ಆದರೆ ಅವನತ್ತ ನೋಡದೆ ತನ್ನ ಸ್ಕೂಟಿ ಹತ್ತಿ ನಡೆದೇ ಬಿಟ್ಟಳು ಹುಡುಗಿ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.